ನಮಸ್ಕಾರ. ಈ ದಿನ ಭಾನುವಾರ ಘಟಿಸ್ತಕ್ಕಂಥ ಕೇತುಗ್ರಸ್ತ ಸೂರ್ಯಗ್ರಹಣದ ಬಗ್ಗೆ ಬಹಳಷ್ಟು ಜನ ಬೆಂಗಳೂರಿಂದ ಫೋನ್ ಮಾಡಿದ್ರು. ಗುರುಗಳೇ, ಮೊನ್ನೆ ಹುಣ್ಣಿಮೆ ದಿವಸ ರಾಹುಗ್ರಸ್ತ ಚಂದ್ರಗ್ರಹಣ ಆಗಿದೆ. ಈಗ ಈ ಸಂಡೇ ಅಮಾವಾಸ್ಯೆ ದಿವಸ, ಪಿತೃಪಕ್ಷ ಅಮಾವಾಸ್ಯೆ ದಿವಸ ಸೂರ್ಯಗ್ರಹಣ ಆಗೋದು ಏನೇನು ನಾವು ವಿಧಿವಿಧಾನಗಳನ್ನ ಮಾಡಬೇಕು ಅಂತ ಬಹಳಷ್ಟು ಜನ ಫೋನ್ ಮಾಡಿ ಕೇಳಿದ್ರು. ಇಲ್ಲಿ ಒಂದು ನೆನಪಿಟ್ಕೊಳ್ಳಿ, ಯಾವತ್ತು ಸೂರ್ಯ ಗ್ರಹಣ ಆಯ್ತು ಅದು ಆದಿವಾರ ಅಂದಾಗ ಎಲ್ಲರೂ ಭಯ ಬೀಳ್ತಾರೆ. ನಮ್ಮ ರಾಶಿಗೆ ಹೇಗಿದೆಯೋ, ಏನೇನು ಗಂಡಾಂತರ ಕಾದಿದೆಯೋ, ಇವೆಲ್ಲ ಇರುತ್ತೆ. ಬಟ್ ಇಲ್ಲಿ ಒಂದು ನೆನಪಿಟ್ಕೊಳ್ಳಿ, ಈ ಗ್ರಹಣ ನಮ್ಮ ದೇಶಕ್ಕೆ ಇಲ್ಲ, ಭಾರತಕ್ಕೆ ಇಲ್ಲ. ಈ ಗ್ರಹಣ ನ್ಯೂಜಿಲ್ಯಾಂಡ್ ಮತ್ತು ಬೇರೆ ಅನದರ್ ಕಂಟ್ರೀಸ್ಗಳಲ್ಲೆಲ್ಲ ಆಗುತ್ತೆ. ರಾತ್ರಿ ಹತ್ತು ಗಂಟೆ ಐವತ್ತೊಂಬತ್ತು ನಿಮಿಷದಿಂದ ಆಗೋ ಈ ಗ್ರಹಣ ಬೆಳಗ್ಗೆ ಮುಂಜಾನೆ ಮೂರು ಗಂಟೆವರೆಗೂ ಇರುತ್ತೆ. ಸೊ ನಮ್ಗೆ ಅನ್ವಯ ಆಗೋದೇ ಇಲ್ಲ ಇದು. ಹೀಗಾಗಿ ನಾವು ಭಯ ಬೀಳೋ ಅವಶ್ಯಕತೆನೂ ಇಲ್ಲ. ಈ ಪಿತೃಪಕ್ಷದ ಭಾನುವಾರದ ಅಮಾವಾಸ್ಯೆ ಖಗ್ರಾಸ್ ಸೂರ್ಯಗ್ರಹಣ ಅನ್ನೋ ಭಯನ ಎಲ್ಲರೂ ಬಿಟ್ಬಿಡಿ. ಅದಕ್ಕೋಸ್ಕರ ನಾನು ಗ್ರಂಥವನ್ನು ನೋಡಿದೆ, ಮತ್ತೆ ಹಳೆಯ ಗ್ರಂಥವನ್ನ ನೋಡಿ ಎಲ್ಲವನ್ನು ಮೆಲುಕು ಹಾಕಿದೆ. ಬಟ್ ಅದರಲ್ಲಿ ನಮ್ಮ ದೇಶಕ್ಕೆ ಗ್ರಹಣಗಳ ಪರಿಣಾಮ ಇಲ್ಲ ಅಂದಾಗ ಯಾರು ಭಯ ಬೀಳುವ ಅವಶ್ಯಕತೆ ಇಲ್ಲ. ಯಾಕೆ ಅಂದ್ರೆ ಗ್ರಹಣಗಳು ಭೂಮಂಡಲದಲ್ಲಿ ಸೂರ್ಯಗ್ರಹಣ ಮತ್ತು ಚಂದ್ರಗ್ರಹಣ ನಮ್ಮ ದೇಶದಲ್ಲಿ ಘಟಿಸಿದಾಗ ಮಾತ್ರ ಅದ್ರ ಬಗ್ಗೆ ನಾವು ಸರಿಯಾದ ಒಂದು ಇದನ್ನ ಮಾಡ್ಕೊಳ್ಳೋಣ. ಆದರೆ ಈ ಗ್ರಹಣ ಬೇರೆ ದೇಶದಲ್ಲಿ ಆಗ್ತಿರೋದ್ರಿಂದ ಆ ದಿನ ನಾವು ರಾತ್ರಿ ಧ್ಯಾನವನ್ನ ಪೂಜೆಯನ್ನ ಮಾಡ್ಕೊಳ್ಳೋದು ಬೆಸ್ಟ್. ಧ್ಯಾನವನ್ನ ಹೆಚ್ಚು ಮಾಡೋದು ಇನ್ನೂ ಒಳ್ಳೇದು. ಯಾಕೆ ಅಂದ್ರೆ ಆ ಟೈಮ್ನಲ್ಲಿ ಧ್ಯಾನ ಮಾಡೋದ್ರಿಂದ ನಿಮ್ಮ ಆ ಒಂದು ಪಾಸಿಟಿವ್ನೆಸ್ ಹೆಚ್ಚಾಗುತ್ತೆ. ಒಂದು, ಈ ಗ್ರಹಣದ ಬಗ್ಗೆ ಸ್ವಲ್ಪನೂ ಯಾವ ರಾಶಿಯವರು ಕೂಡ ಹೆದರ್ಬೇಕಾಗಿಲ್ಲ. ಸಿಂಹ ರಾಶಿಯವ್ರಿಗಂತ ಏನು ಬಹಳಷ್ಟು ಭಯಭೀತರಾಗ್ಬಿಟ್ಟಿದ್ದಾರೆ. ಕೆಲವು ಯೂಟ್ಯೂಬ್ಗಳಲ್ಲಿ ಎದುರಿಸೋದೇ ಒಂದು ಕಾಯಕ, ಹೆದರಿಕೆ ಹೋಗೋ ಅವಶ್ಯಕತೆನೇ ಇಲ್ಲ. ಯಾಕೆ ಹೆದರ್ಬೇಕು ಹೇಳಿ? ಭೂಮಂಡಲದಲ್ಲಿ ಯುಗ ಯುಗದಿಂದ ನಡೀತಾ ಇದೆ. ಇವತ್ತೇನ್ ನಡೀತಾ ಇದೆಯಾ ಸೂರ್ಯಗ್ರಹಣ? ಯುಗ ಯುಗದಿಂದ ನಡೀತಾ ಇದೆ. ಯಾರು ಹೆದರ್ಕೋಬೇಡಿ. ಯಾರು ಇದಕ್ಕೋಸ್ಕರ ನನಗೆ ಫೋನ್ ಮಾಡೋದು ಬೇಡ. ಬಹಳಷ್ಟು ಫೋನ್ಗಳು ಬರ್ತಾ ಇದ್ದಾವೆ. ಸೂರ್ಯಗ್ರಹಣದ ಬಗ್ಗೆ ಹೇಳಿ ಹೇಳಿ ಅಂತ ಏನು ಹೆದರ್ಕೋಬೇಕಾಗಿಲ್ಲ. ರಾತ್ರಿ ಘಟಿಸೋದ್ರಿಂದ ನೆಮ್ಮದಿಯಾಗಿ ಧ್ಯಾನ ಮಾಡ್ಕೊಂಡು ಭಗವಂತನ ಪ್ರಾರ್ಥನೆ ಮಾಡ್ಕೊಂಡು ಇದ್ಬಿಡಿ, ಅಷ್ಟು ಸಾಕು. ಆಗ ಮನಸ್ಸು ಶಾಂತಿ ಆಗುತ್ತೆ, ನೆಮ್ಮದಿಯೂ ಸಿಗುತ್ತೆ.
ಹ್ಮ್ ಅದ್ರ ಜೊತೆ ಮತ್ತೆ ಈ ಕೆಲವೊಬ್ರು ಏನ್ ಮಾಡ್ತಿದ್ದಾರೆ, ಜಾತಕದ ಬಗ್ಗೆ ಒಂದಿಷ್ಟು ಕ್ಲಿಯರಿಟಿ ಇಲ್ಲ ಕೆಲವೊಬ್ರಿಗೆ. ನೋಡಿ ಗುರುಗಳೇ, ಡೇಟ್ ಆಫ್ ಬರ್ತ್ ಒಂದು ಕೊಡ್ತಾರೆ, ಟೈಮಿಂಗ್ ಒಂದಿರುತ್ತೆ, ಅದೆಲ್ಲ ಬೇಡಿ, ನನಗೆ ಸ್ಪಷ್ಟವಾಗಿ ಕೊಡಿ. ಬಹಳಷ್ಟು ಮೆಸೇಜ್ ಹಾಕ್ತೀರಿ, ಮತ್ತೆ ಅದ್ ಮೆಸೇಜಿನ ನಂತರ ಮತ್ತೊಂದು ಹೇಳ್ತೀರಿ ಟೈಮ್ ಇದು ಅಂತ, ಪ್ರೆಡಿಕ್ಷನ್ ಎಲ್ಲ ಆಗುತ್ತೆ ಹೇಳಿ. ಹೀಗಾಗಿ ಎಲ್ಲರೂ ಪಾಸಿಟಿವ್ ಆಗಿ ಕರೆಕ್ಟ್ ಇದ್ದಿದ್ದು ಮಾತ್ರ ಮಾಡಿ. ಓಕೆ, ಅದ್ರ ಜೊತೆ ಆ ಧ್ಯಾನವನ್ನ ಪ್ರತಿದಿನ ಸ್ಟಾರ್ಟ್ ಮಾಡಿ. ಈ ಧ್ಯಾನ ನನ್ನ ಜೊತೆ ಈ ನೀವು ಆಸ್ಟ್ರಾಲಜಿ ಇದ್ದೀರಿ ಅಂದ್ರೆ ಧ್ಯಾನ ಹೋಮ ಪೂಜೆಯಿಂದನೇ ನಾನು ನಿಮ್ಮನ್ನ ಆ ಒಂದು ಪರಿಹಾರಕ್ಕಾಗಿ ಮಾಹಿತಿಯನ್ನು ಕೊಡೋದು. ಯಾಕಂದ್ರೆ ಏನೇನೋ ಹೇಳಿ ಏನೇನೋ ಮಾಡಿ ಮೂಢನಂಬಿಕೆಗಳನ್ನು ಬಿತ್ಸೋದಕ್ಕೆ ನನಗೆ ಇಷ್ಟ ಇಲ್ಲ. ಹೀಗಾಗಿ ನ್ಯಾಯವಾಗಿ ಏನಿದೆಯೋ ಧರ್ಮದ ಮೂಲಕ ಆ ಹನ್ನೆರಡು ಮನೆಗಳಲ್ಲಿ ಯಾವ ಗ್ರಹಗಳ ಪರಿಣಾಮ ಏನಿದೆಯೋ ಅದನ್ನ ಸ್ಪಷ್ಟವಾಗಿ ಹೇಳಬಲ್ಲೆ ನಾನು. ಅಷ್ಟು ಬಿಟ್ಟು ಬೇರೆಗಳ ನನಗೆ ಇಷ್ಟ ಆಗಲ್ಲ. ಯಾಕಂದ್ರೆ ಮೂಲ ಗ್ರಂಥಗಳ ಪರಿಣಾಮ ಇಪ್ಪತ್ತು ಇಪ್ಪತ್ತೈದು ವರ್ಷದ ಇತಿಹಾಸದಲ್ಲಿ ಎಲ್ಲ ಗ್ರಹಗಳು ಹೆಂಗ್ ಹೆಂಗ್ ವರ್ತನೆ ಮಾಡ್ತಿದಾವ ಅಂತ ಬಹಳಷ್ಟು ಡಾಕ್ಯುಮೆಂಟ್ಸ್ ನನ್ನ ಹತ್ರ ಇದೆ. ಹಿಂಗಾಗಿ ಅದನ್ನೆಲ್ಲ ಕಲೆಕ್ಟ್ ಮಾಡಿ ಅದರ ಸಾಧಕ ಬಾಧಕಗಳು ಎಲ್ಲವನ್ನ ನೋಡಿ ನಾನು ನಿಮ್ಗೆ ಈ ಪ್ರೆಡಿಕ್ಷನ್ ಹೇಳ್ತಾ ಇದ್ದೀನಿ. ಹೀಗಾಗಿ ಎಲ್ಲರೂ ತಾವು ಈ ಸೂರ್ಯಗ್ರಹಣದ ಬಗ್ಗೆ ಯಾವುದೇ ತರದ ಆ, ತೊಂದರೆ ಆತಂಕ ಪಡೋದು ಬೇಡ. ಪಿತೃಪಕ್ಷ ಆಗಿರೋದ್ರಿಂದ ಅಮಾವಾಸ್ಯೆ ದಿನ ನಿಮ್ಮ ಹಿರಿಯರಿಗೆ ಆ ನೈವೇದ್ಯ ಪೂಜೆ ಏನೇನ್ ಮಾಡ್ತಿರಲ್ಲ ಅದೊಂದಿಷ್ಟನ್ನು ಸರಿಯಾಗಿ ಶ್ರಾದ್ದವನ್ನು ಮಾಡ್ಕೊಂಡ್ಬಿಡಿ. ಹಿರಿಯವರಿಗೆ ಆ ಒಂದು ನೈವೇದ್ಯ ಫಲ ಕೊಡೋದ್ರಿಂದ ನಿಮ್ಮ ಪುಣ್ಯ ಫಲ ಜಾಸ್ತಿ ಆಗುತ್ತೆ. ಇದು ಇದು ಹೆಚ್ಚು ಮಾಡ್ಕೊಳ್ಳಿ. ಯಾಕಂದ್ರೆ ಈ ಒಂದು ಕಾರ್ಯ ಅದ್ಭುತ ಕಾರ್ಯ, ಇದನ್ನೊಂದು ಸ್ವಲ್ಪ ಹೆಚ್ಚು ಮಾಡ್ಕೊಳ್ಳಿ, ಯಾರು ಭಯಭೀತರಾಗಬೇಡಿ. ಓಕೆ, thank you, ಧನ್ಯವಾದಗಳು, ನಮಸ್ತೆ.